2023 ಚುನಾವಣೆಯಲ್ಲಿ ಹೋರಾಡಿರ್ತಕ್ಕಂಥ ವೀರ ಯೋಧರು ನೀವು. ನಿಜವಾಗ್ಲೂ ಅದು ಸೋಲಲ್ಲ, ನಮ್ಗಳದ್ದು ಕೂಡ ಕೆಲವು ತಪ್ಪುಗಳಿರ್ತವೆ. ಅದಕ್ಕೊಂದು ಉದಾಹರಣೆ ಹೇಳ್ತೀನಿ. ನಾವು ಅಚ್ಚೆ ದಿನಗಳು ಬರುತ್ತೆ ಅಂತೇಳಿ BJP ಅವರು ಹೇಳಿರ್ತಕ್ಕಂಥ ಮೋಸ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಎಲ್ಲ ಮುಖಂಡರ ಸಭೆಯನ್ನು ಮಾಡಿ
బాగుంటుంది, బాగుంటుంది.
ಅವ್ರು ಹೇಳುವಂಥ ಸಲಹೆಗಳು ತಗೊಂಡು ಮುಂದಿನ ದಿನ ನಾವೇನು ಮಾಡಬೇಕು ಅಂತ ಹೇಳೋದಕ್ಕೇನೆ ಇವತ್ತು ಬಂದಿರೋದು. ಮೊದಲು ನಮಗೊಂದು ಸಜೆಷನ್ ಕೊಟ್ಟರು, 30 ಪಂಚಾಯತಿಯವರು ಒಂದೇ ಕಡೆ ಸೇರಿಸ್ಕೊಂಡು ಒಂದು ಮೀಟಿಂಗ್ ಮಾಡೋಣ ಅಂತ. ಆದರೆ 30 ಪಂಚಾಯತಿ ಮೀಟಿಂಗ್ ಮಾಡಿದಾಗ ಸಾವಿರಾರು ಜನ ಇದ್ದಾಗ ಹಿಂಗೆ ಮಾತಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಹೋಗಿ ನಮ್ಮ ಲೀಡರ್ಗಳು ಯಾರ್ಯಾರಿದ್ದಾರೆ, ಕಷ್ಟಪಟ್ಟವ್ರು ಯಾರಿದ್ದಾರೋ ಅವ್ರ ಜೊತೆ ಚರ್ಚೆ ಮಾಡಿ ನಾವೇನು ಮಾಡಬೇಕು, ಪಕ್ಷ ಸಂಘಟನೆಗೆ ಮುಂದಿನಲ್ಲಿ ಯಾವ ರೀತಿ ನಡ್ಕೋಬೇಕು, ಇವೆಲ್ಲ ಬಂತು. ಆ ನಿಟ್ಟಿನಲ್ಲಿ ಇವಾಗ ಆ ಹುಡುಗ ಪ್ರವೀಣ್ ಹೇಳ್ದ, ನಮ್ಮ ಗುರುನೂ ಹೇಳ್ದ, ನಮ್ಮ ಗೋಪಾಲ್ ಕೃಷ್ಣನೂ ಹೇಳ್ದ, ಇವೆಲ್ಲ ಕೂಡ ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ. ಚಾಚು ತಪ್ಪದೆ ಪ್ರತಿ ಪಂಚಾಯತಿಗೂ ಕೂಡ ಏನು ನಾಮಿನೇಷನ್ಸು, ಆಮೇಲೆ ಈ ಕಮಿಟಿಗಳಿದ್ದಾವೋ ಅಂಥದಕ್ಕೆಲ್ಲ ಕೂಡ ತುಂಬುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಬಂದಿರೋದು. ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ಒಂದ್ಸುತ್ತ ವಿಶೇಷವಾಗಿ ಏನು ಇವತ್ತು ನಾವು ಮೊನ್ನೆ 2023 ಚುನಾವಣೆಯಲ್ಲಿ ಹೋರಾಡಿರ್ತಕ್ಕಂಥ ವೀರ ಯೋಧರು ನೀವು, ನಿಮ್ಮೆಲ್ರಿಗೂ ಕೂಡ ಒಂದ್ಸುತ್ತ ಹೇಳಬೇಕಾದ್ರೆ ಚುನಾವಣೆಯಲ್ಲಿ ಸೋತು ಅನ್ನೋದು ನಿಜವಾಗ್ಲೂ ಅದು ಸೋಲಲ್ಲ. ಬಹಳಷ್ಟು ಕಾರಣಗಳಿದ್ದಾವೆ. ನಾಗೇಶ್ ಇರ್ಬೋದು, ಕೊತ್ತೂರು ಮಂಜುನಾಥ್, ನಾವೇನು ಅಂದ್ಕೊಂಡ್ಬಿಟ್ವೋ ಕೊತ್ತೂರು ಮಂಜುನಾಥ ನಮ್ಮ ಕ್ಯಾಂಡಿಡೇಟ್ ಅಂತೇಳಿ ಲಾಸ್ಟ್ ಕೊನೆ ಒಂದು ದಿವಸದವರೆಗೂ ಇಟ್ಕೊಂಡು, ಅದಕ್ಕೆ ಮೊದಲು ಯಾರು ನಮ್ಮ ಕ್ಯಾಂಡಿಡೇಟ್ ಅಂತ ಆಲ್ಟರ್ನೇಟ್ ಯಾರನ್ನೂ ಇಟ್ಕೊಂಡಿರಲಿಲ್ಲ. ಆದಿನಾರಾಯಣ ಅವರು ನಾಮಿನೇಷನ್ ಹಾಕೋ ದಿವಸನೇ ಕ್ಯಾಂಡಿಡೇಟ್ ಅಂತ ಬಂದಿದ್ದು, ಅದಕ್ಕೆ ಮೊದಲು ಒಂದು ದಿವಸ ಕೂಡ ಬರಲಿಲ್ಲ. ಆದಿನಾರಾಯಣ ಯಾವುದೇ ಊರಿಗೆ ಹೋಗಿ ಹಳ್ಳಿಗಳಿಗೆ ಹೋಗಿ ಜನರ ಹತ್ರ ಹೋಗಿ ಕೈಯೋ ಕಾಲು ಇಟ್ಕೊಳ್ಳೋದು ಸಮಯ ಇಲ್ಲ. ಇತ್ತ
ಇಲ್ಲ ಇಲ್ಲ, అసలు ముఖ పరిచయం ಇಲ್ಲ.
ಖಾಲಿ ನಾಮಿನೇಷನ್ ದಿವಸ, ಆಮೇಲೆ ಬರೀ ಸಂತೆಗಳಿಗೆ ಬರೋದು, ಹೆಡ್ ಕ್ವಾರ್ಟರ್ಗಳು ಬರೋದು, ಇಷ್ಟೇ ಆಗೋಯ್ತು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ನಮಗೆ ಮೂರು ಟ್ರಯಾಂಗ್ಯುಲರ್ ಫೈಟ್ ಇತ್ತು, ಕಾಂಗ್ರೆಸ್ಸು, JDS, BJP. BJP ಅವರು ಉತ್ತಮವಾದಂಥ ಅಭ್ಯರ್ಥಿ ಇದ್ದ, ಒಳ್ಳೆ ಹುಡುಗ ಪಾಪ. ಆತನಿಗೆ ನಾವು ನಿರೀಕ್ಷೆ ಮಾಡಿದ್ದು 25,000-30,000 ಓಟ್ ತಗೊಳ್ತಾರೆ ಅಂದ್ಕೊಂಡು, ಆದರೆ ದುರಾದೃಷ್ಟವಶಾತ್ 9,000 ಕೇಳಿದ್ಬಿಟ್ರು.
ಬಹುಶಃ JDS ಅವರು BJP ಅವರು ಮ್ಯಾಚ್ ಫಿಕ್ಸಿಂಗ್ ಆಗಿತ್ತು ಏನೋ ನಮ್ಗೆ ಗೊತ್ತಿಲ್ಲ. ಆದರೆ ಒಳ್ಳೆ ಅಭ್ಯರ್ಥಿ ಪಾಪ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದ, ಅದು ಭಾಳ ಹಿಂದೆ ಬಿದ್ದುಬಿಟ್ಟ. ಆ ಓಟ್ ಕೂಡ ಕನ್ವರ್ಟ್ ಆಗಿ JDSಗೆ ಹೋಗ್ಬಿಡ್ತು. ಅಲ್ಲಿ ನಮ್ಗೆ ಹೊಡೆತ ಬಿತ್ತು. ಇಂಥ ನಾನಾ ಕಾರಣಗಳಿದ್ದಾವೆ. ಆ ಕಾರಣಗಳೆಲ್ಲ ವಿಮರ್ಶಿಸಕ್ಕೆ ಹೋದರೆ ನಮ್ಮೆಲ್ಲರದ್ದು ಕೂಡ ನಮ್ಗಳದ್ದು ಕೂಡ ಕೆಲವು ತಪ್ಪುಗಳಿರ್ತವೆ. ಅವನ್ನೆಲ್ಲ ಕೂಡ ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀವಿ. ಈಗ ನಾವು ಮುಡಿನೂರು, ಹೆಬ್ಬಣಿ, ಊರ್ಕೊಂಡ್ಮಿಟ್ಟೂರು ಮುಗಿಸ್ಕೊಂಡು ಇವಾಗ 4ನೇ ಪಂಚಾಯತಿ ಅಂತ ಇವತ್ತು ಬಂದಿದ್ದೀವಿ. ಇದೇ ರೀತಿಯಾಗಿ ತಾಲೂಕಿನಾದ್ಯಂತ 30 ಪಂಚಾಯತ್ಗಳಿಗೂ ಭೇಟಿ ಕೊಟ್ಟು ಎಲ್ಲರ ಸಲಹೆ ಸೂಚನೆಗಳು ತಗೊಂಡು ಆಮೇಲೆ ಆಫೀಸ್ ಬೇರರ್ಸ್ ಮಾಡೋದಾಗಲಿ, ನಾಮಿನೇಷನ್ಸ್ ಮಾಡೋದಾಗಲಿ, ಇವೆಲ್ಲ ಕೂಡ ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲ ಜಾತಿಯವ್ರನ್ನ, ಎಲ್ಲ ಕೋಮದವ್ರನ್ನ, ಜನಾಂಗದವ್ರನ್ನ ಸೇರಿಸ್ಕೊಂಡು ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅಂತಿದ್ದೀವಿ.
హలో,
ಅದ್ರ ಜೊತೆಗೆ ಇವತ್ತು
ఈడే మీటింగ్లో ఉన్నా.
ನಮ್ಮ ಬಡ್ಜೆಟಲ್ಲಿ ಸಿದ್ದರಾಮಯ್ಯನವರು ಮಂಡಿಸಿರ್ತಕ್ಕಂಥ ಬಡ್ಜೆಟಲ್ಲಿ ಏನು ಈ 5 ಗ್ಯಾರಂಟಿಗಳಿತ್ತು
యాండో ఇంకా పోయి బస్సు
ಅಪ್ಪ, ಬಸವರಾಜ್ ಬ್ರಹ್ಮ, ಇದು ಮೊಬ್ರು ಪಲ್ಲೆ
ఏందో 10 నిమిషాలు. బసప్ప.
ಬಸವರಾಜ್.
ಬಸಪ್ಪ, 5 ಗ್ಯಾರಂಟಿಗಳೇನಿತ್ತು,
హలో,
ಈ 5 ಗ್ಯಾರಂಟಿಗಳು ನಿಜವಾಗ್ಲೂ ಇವತ್ತು ಯಾವುದೇ ಹೆಣ್ಣು ಮಗಳನ್ನ ಕೇಳಲಿ,
చెప్పండి సార్. 2 నిమిషాలు సార్.
ಅವ್ರಿಗೆ ಉಪಯುಕ್ತ ಆಗಿದೆಯಾ ಇಲ್ವಾ ಅಂತ ಹೇಳ್ತಾರೆ, ಪ್ರಯೋಜನ ಆಗಿದೆಯಾ ಇಲ್ವಾ ಅಂತ.
2 నిమిషాలు సార్.
ಬೇರೆಯವ್ರ ಕೆಲವ್ರಿಗೆ ಹೊಟ್ಟೆ ಕಿಚ್ಚಿರ್ಬೋದು.
2 నిమిషాలు ఉన్నారు సార్.
ಅದಕ್ಕೊಂದು ಉದಾಹರಣೆ ಹೇಳ್ತೀನಿ.
వచ్చేస్తాను.
2 ಕತ್ತೆಗಳಿತ್ತಂತೆ. ಒಂದಕ್ಕೆ ವಿಪರೀತ ಗಾಯಗಳಾಗ್ಬಿಟ್ಟಿತ್ತಂತೆ. ಚೆನ್ನಾಗಿರೋ ಕತ್ತೆ ಬಂದು ಕೇಳ್ತಂತೆ, ಏ ಯಾಕೆ ಇಷ್ಟು ಗಾಯಗಳಾಗಿದೆಯಾ ಅಂತ. ಏನು ಮಾಡೋದು, ನಮ್ಮ ಓನರ್ ನನ್ನ ವಿಪರೀತ ಹೊಡಿತಾನೆ ಅನ್ನಂತೆ. ಏ ಹಾಗಾದ್ರೆ ನಿಮ್ಮ ಓನರ್ ಬಿಟ್ಬಿಟ್ಟು ಬಂದ್ಬಿಡು ನನ್ನ ಹತ್ರ, ನೀನು ಯಾಕೆ ಹೊಡ್ಸ್ಕೊಳ್ತೀಯ ನೋಡು, ನಮ್ಮ ಓನರ್ ನನ್ನ ಹೊಡೆಯೋದೇ ಇಲ್ಲ, ಎಷ್ಟು ಚೆನ್ನಾಗಿದ್ದೀನಿ ನೋಡು ಅಂದಂತೆ. ಆವಾಗ ಗಾಯ ತಿಂದಿರ್ತಕ್ಕಂಥ ಕತ್ತೆ ಹೇಳ್ತಂತೆ, ಏನಿಲ್ಲ, ನಮ್ಮ ಓನರ್ಗೆ ಒಳ್ಳೆ ಮಗಳು ಬಿಡಿದಾಳೆ, ಯಾವಾಗಾದ್ರೂ ಅವ್ರನ್ನ ಬೈದಾಗ ಏ ಈ ಗಾಂಡ್ ಕಿಚ್ಚು పెళ్లి చేస్తాను నేను అంటా ఉండే, ఆయన కిచ్చి అచ్చా దినం వస్తుందేమో, నన్ను పెళ్లి చేస్తాడేమో అని చెప్పి కాస్తా ఉన్నాను ಅಂತಂದಂತೆ.
ಎಲ್ಲನ ಹ್ಞೂ ಹ್ಞೂ
ಅಚ್ಚ ದಿನ ಆಯಾಗ ಅಂತೇಳಿ ಕತ್ತೆ ನನಗೂ ಅಚ್ಚ ದಿನ ಆಗತ್ತೆ ಬರುತ್ತೆ ಅಂತೇಳಿ.
ఉంది కరెక్ట్ పొజిషన్ మాట్లాడు.
ಅಂದ್ರೆ ಏನು, ಏನಾದ್ರೂ ಕೋಪ ಬಂದಾಗ ಹುಡುಗಿನ ಏಯ್ ನೀನು ಹಿಂಗೆಲ್ಲ ಮಾಡಿದ್ರೆ ಈ ಕತ್ತೆ ಕೊಟ್ಟು ಮದುವೆ ಮಾಡ್ತೀನಿ ಅಂದಂತೆ.
ಕಾಯ್ತಾ ಇದ್ದೆ. ఏమో మళ్ళీ చెక్ చేపిస్తాను.
ಅದಕ್ಕೆ ಆ ಕತ್ತೆ ಕಾಯ್ತಂತೆ, ಏಟ್ಗಳು ತಿಂದ್ರು ಪರವಾಗಿಲ್ಲ, ಗಾಯಗಳಾದ್ರೂ ಪರವಾಗಿಲ್ಲ ಅಂತ.
లేదు, నేను మనేపల్లి.
ಹಂಗೆ ನಾವು ಅಚ್ಚ ದಿನಗಳು ಬರುತ್ತೆ ಅಂತೇಳಿ BJP ಅವ್ರು ಹೇಳಿರ್ತಕ್ಕಂಥ ಮೋಸ. GST Congress ಅವ್ರು ಮಾಡಿದ್ರೆ ಬೇಡ ಅಂತ ಹೇಳಿದ್ರು, ಇವಾಗ ಅದಕ್ಕೆ ಬಂದಿದ್ದಾರೆ.
సరే.
ಆಧಾರ್ ಕಾರ್ಡ್ ಮಾಡಿದ್ರೆ ಬೇಡ ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದಾರೆ. ಆಯ್ತು, ಇಷ್ಟೆಲ್ಲ ಹೇಳ್ತಾರೆ. ಸಿದ್ದರಾಮಯ್ಯನವರು ಈ 5 ಗ್ಯಾರಂಟಿಗಳೇನು ಕೊಟ್ಟಿದ್ದಾರೆ, ಅವ್ರು ಕೊಡಕ್ಕೆ ಸಾಧ್ಯ ಇಲ್ಲ, ನಿಲ್ಲಿಸ್ಬಿಡ್ತಾರೆ ಎಲೆಕ್ಷನ್ಗೆ ಓಟ್ ಹಾಕ್ಸ್ಕೊಂಡು ಅಂತ ಹೇಳಿದ್ರು. ಆಯ್ತು, ನಮ್ದಿರ್ಲಿ, ನಿಮ್ಮದೇನು, ನಿಮ್ಮನೇದೇನು? ಒಬ್ಬೊಬ್ಬ ರೈತನಿಗೆ 15,000 ರೂಪಾಯಿ ಕೊಡ್ತೀವಿ, ಸ್ವಿಸ್ ಬ್ಯಾಂಕಲ್ಲಿ ದುಡ್ಡಿದೆ ತಗೊಂಡು ಬಂದು ಕೊಡ್ತೀವಿ ಅಂತಂದ್ರು. ಯಾರಿಗಾದ್ರೂ ಬಂದಿದ್ಯಪ್ಪ?
15 ಲಕ್ಷ ತಲೆಗೆ.
15 ಲಕ್ಷ, ಸಾರಿ, 15 ಲಕ್ಷ ಒಂದು ತಲೆ ಕೊಡ್ತೀವಿ ಅಂತಂದ್ರಲ್ಲ, 15 ರೂಪಾಯಿ ಏನಾದ್ರು ಬಂದಿದ್ಯಾ?
ತಲೆಗೆ.
ಇವತ್ತು ನುಡಿದಂತೆ ನಡೆದಂತ ಸರ್ಕಾರ ಅಂತಂದ್ರೆ ಅದು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ಏನು ಮಾತು ಕೊಟ್ಟಿದ್ರು ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು, ನುಡಿದಂತೆ ನಡೆದಿದ್ದಾರೆ. ಹೆಣ್ಣು ಮಕ್ಕಳಿಗೆ 2000 ಕೊಡ್ತೀವಿ ಅಂತಿದ್ದಾರೆ, ಕೊಟ್ಟಿದ್ದಾರೆ. ಬಸ್ ಫ್ರೀ ಅಂದಿದ್ದಾರೆ, ಬಸ್ ಕೊಟ್ಟಿದ್ದಾರೆ. ಕರೆಂಟ್ ಫ್ರೀ ಅಂದಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ. ಯಾವ್ದಾದ್ರು ತಪ್ಪಿದ್ದೀವಾ? ಇವತ್ತು ನಾವು ಕಾಂಗ್ರೆಸ್ ಅವರು ಎದೆ ಮೇಲೆ ಕೈ ಹಾಕೊಂಡು ಧೈರ್ಯವಾಗಿ ಹೋಗಿ ಮಾತಾ ಕೇಳ್ಬೋದು. ಏನಂತಂದ್ರೆ ನಾವು ಏನು ಹೇಳಿದ್ದೇವೋ ಅದನ್ನು ನಡ್ಕೊಂಡಿದ್ದೀವಿ, ನಮ್ಗೆ ಓಟ್ ಕೊಡಿ ಅಂತ. ನಿಜವಾಗ್ಲೂ ಇವತ್ತೇನಾದ್ರೂ ಕಾಂಗ್ರೆಸ್ ಸರ್ಕಾರ ಕಳ್ಕೊಂಡ್ರೆ ಈ 5 ಗ್ಯಾರಂಟಿಗಳು ಕೂಡ ಕಳ್ಕೊಂಡಂಗೆ ಆಗತ್ತೆ. ಆದ್ರಿಂದ ಬೂತ್ ಮಟ್ಟದಲ್ಲಿ ಈಗೇನೋ ಪಂಚಾಯತಿ ಮಟ್ಟಕ್ಕೆ ಬಂದಿದ್ದೀವಿ, ಪಂಚಾಯತಿಯಲ್ಲಿ ಮಾತಾಡ್ತಾ ಇದ್ದೀವಿ. ನೆಕ್ಸ್ಟು ಬೂತ್ ಮಟ್ಟಕ್ಕೆ ಬರ್ತೀವಿ. ಒಂದೊಂದು ಬೂತಲ್ಲೂ ಅಲ್ಲಿ ಇಂಪಾರ್ಟೆಂಟ್ ಅವ್ರನ್ನ ಸೇರಿಸ್ಕೊಂಡು ಮಾತಾಡೋದು, ಅಲ್ಲಿ ಏನು ಕಷ್ಟಗಳಿದೆ ಅಂತ. ಬಹುಶಃ ನೀವು ನೋಡಿರ್ಬೋದು, ಮೊನ್ನೆ ನಮ್ಮ ಮಹಿಳಾ ಕಾಂಗ್ರೆಸ್ನವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಹೆಣ್ಣು ಮಕ್ಕಳಿಗೆ ಯಾರಿಗೆ 2000 ರೂಪಾಯಿ ಕೊಟ್ಟಿಲ್ಲ ಬಂದಿಲ್ವೋ ಅವ್ರು ನಮಗೆ ಹೇಳಿ ನಾವು ಮಾಡ್ಕೊಡ್ತೀವಿ ಅಂತ. ಈ ರೀತಿ ಧೈರ್ಯವಾಗಿ ನಾವು ಹೋಗಿ ಬಜಾರಲ್ಲಿ ನಿಂತ್ಕೊಂಡು ಕೇಳುವಂಥ ಧೈರ್ಯ ನಮಗಿದೆ. ಚುನಾವಣಾ ಪ್ರಚಾರ ಸಮಯದಲ್ಲಿ ನಾವು ಹೇಳ್ತಾ ಇದ್ವು, ಕಾಂಗ್ರೆಸ್ ಏನು ಹೇಳ್ತೀವಿ ಅದು ನಡ್ಕೊಳ್ತೀವಿ, ಒಂದು ವೇಳೆ ನಡ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಗಲ್ಲಪಟ್ಟಿ ಇಟ್ಕೊಂಡು ಕೇಳಿ ನೀವು ಹೇಳಿದ ಮಾತು ನಡ್ಕೊಳ್ಳಿಲ್ಲ ಅಂತ. ಆದರೆ ಇವತ್ತು BJP ಅವರಾಗಲಿ ಬೇರೆ ಪಕ್ಷದವರಾಗಲಿ ಬಂದು ಇವತ್ತು ಅವ್ರು ಏನು ಹೇಳಿದ್ರು ಅದನ್ನು ನಡ್ಕೊಳ್ಳೋಕೆ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ ಇವತ್ತು BJP ಅವರಾಗಲಿ JDS ಅವರಾಗಲಿ? ಆದ್ದರಿಂದ ನಾವು ಧೈರ್ಯವಾಗಿ ಓಟಕ್ಕೆ ಹೋಗ್ಬೋದು, ಓಟ್ ಕೇಳ್ಬೋದು. ಅದ್ರ ಜೊತೆಗೆ ನಮಗೆ ನಮ್ಮ ಕೊತ್ತೂರು ಮಂಜುನಾಥ್ ಇವತ್ತು ಏನು ನಮ್ಮ ಇವತ್ತು ಇಲ್ಲಿ ಬಿಟ್ಟು ಹೋಗಿದ್ರು ಕೂಡ ಆತನ ಆತ್ಮ ಯಾವಾಗಲೂ ನಮ್ಮ ಮುಳಬಾಗಲಲ್ಲೇ ಇರುತ್ತೆ. ಮನುಷ್ಯ ದೇಹ ಮಾತ್ರ ಕೋಲಾರಲ್ಲಿರೋದು. ಅಲ್ಲಿ ಕೂಡ ಅದಕ್ಕೆ ವಿಪರೀತ ಒತ್ತಡ ಇದೆ. ಆದ್ರೂ ಅದನ್ನು ಇದನ್ನು ಎರಡನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಗೆಲ್ರಿಗೂ ಕೂಡ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾನೆ. ಏನು ಅಂತಂದ್ರೆ, ನೀವು ಹೋಗಿ ಹಳ್ಳಿಗಳ ಮಟ್ಟದಲ್ಲಿ ಹೋಗಿ ಪಂಚಾಯತಿ ಮಟ್ಟದಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿ, ಮುಂದಿನ ದಿನ ನಾನು ನಿಮ್ಮ ಜೊತೆ ಬರ್ತೀನಿ, ಎಲ್ಲ ಪಕ್ಷವನ್ನು ಸಂಘಟನೆ ಮಾಡೋಣ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಡೀತಾ ಇದೆ. ಬಹುಶಃ ನೀವು ಯಾರಾದರೂ ದಯವಿಟ್ಟು ಏನಾದರೂ ಮನಸ್ಸಲ್ಲಿ ಏನೋ ಹೇಳಿದ್ರೆ ಕೋಪನೇನೋ ಇನ್ನೊಂದೇನೋ ಅಂತಿಲ್ಲ. ಯಾಕಂದ್ರೆ ನಾವಿವಾಗ ಸೋತಿರೋರು, ಗೆಲ್ಲಬೇಕಾದ್ರೆ ಕೆಲವೆಲ್ಲ ಏನು ಕಠಿಣವಾದಂಥ ಶಬ್ದಗಳನ್ನ ಕೇಳಿಸ್ಕೋಬೇಕಾಗತ್ತೆ. ಕಠಿಣವಾಗಿರ್ಬೋದು, ಕಠಿಣವಾಗಿದೆ ಅಂತೇಳಿ ಇಲ್ಲ ಆ ಊರಲ್ಲಿ ಯಾರೋ ಗಲಾಟೆ, ಆ ಊರಾಗ ಹೋಗೋದು ಬೇಡ ಅಂತಂದ್ರೆ ಆ ಊರಲ್ಲಿ ನಮ್ಗೆ ಓಟ್ ಬರಲ್ಲ, ನಾವು ಹೋಗ್ಬೇಕು. ಗಲಾಟೆ ಇದ್ರೆ ಆ ಊರಲ್ಲಿ ಹೋಗಿ ಕೂತ್ಕೊಂಡು ಯಾಕೆ ಗಲಾಟೆ, ಏನು ಗಲಾಟೆ, ನಮಗೂ ಯಾರೋ ಬೇಕಾದವ್ರು ಇರ್ತಾರೆ, ಅವ್ರು ಹಿಡ್ಕೊಂಡು ನಾವು ಕೆಲಸ ಮಾಡಿದಾಗ ಮಾತ್ರ ಪಕ್ಷ ಸಂಘಟನೆ ಮಾಡೋಕ್ಕಾಗತ್ತೆ. ಅದ್ರ ಜೊತೆಗೆ ನಮ್ಮ 2023ರ ಅಭ್ಯರ್ಥಿ.